ವಿಜಯನಗರ ಸಾಮ್ರಾಜ್ಯದ ಮುಖ್ಯದ್ವಾರದ ಅಗಸಿ ಬಾಗಿಲು ಹತ್ತಿರ 10 ಅಡಿ ಹೆಬ್ಬಾವು ರಕ್ಷಣೆ ಮಾಡಿದ ಉರಗ ರಕ್ಷಕ ಶ್ರೀನಿವಾಸ್. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ವಿಶ್ವವಿಖ್ಯಾತ ಹಂಪಿಯ ಅಗಸಿ ಬಾಗಿಲು ಕೃಷ್ಣ ಟೆಂಪಲ್ ಹತ್ತಿರ ರಾತ್ರಿ 8 ಗಂಟೆ ಸುಮಾರು 10 ಅಡಿ ಹೆಬ್ಬಾವು ಪತ್ತೆಯಾಗಿತ್ತು. ದೀಪಾವಳಿ ಹಬ್ಬದ ಪ್ರಯುಕ್ತ ಪ್ರವಾಸಿಗರು ಹಂಪಿ ವಿರೂಪಾಕ್ಷೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ಹೋಗುತ್ತಿದ್ದ ಹೆಬ್ಬಾವನ್ನ ಕಂಡು ನೋಡಲು ಹೋದ ಪ್ರವಾಸಿಗರ ಮೇಲೆ ದಾಳಿ ಮಾಡಲು ಯತ್ನಿಸಿತು. ಆದರೆ ಪ್ರವಾಸಿಗರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಕೃಷ್ಣ ಟೆಂಪಲ್ ಬಳಿ ಇರತಕ್ಕಂತಹ ಎಸ್ಐಎಸ್ ಸೆಕ್ಯೂರಿಟಿ ಗಾರ್ಡ್ಸ್ ಉರಗ ರಕ್ಷಕ ಶ್ರೀನಿವಾಸ್ ಅವರಿಗೆ ಕರೆ ಮಾಡಿ ಕರೆಸಿಕೊಂಡಿದ್ದಾರೆ. 10 ಅಡಿ ಹೆಬ್ಬಾವನ್ನ ರಕ್ಷಣೆ ಮಾಡಿ ಯಾರಿಗೂ ತೊಂದರೆ ಆಗದಂತೆ ಕಾಡಿಗೆ ರವಾನೆ ಮಾಡಲಾಯಿತು. ಅದೇ ಸಂದರ್ಭದಲ್ಲಿ ಹಂಪಿಯ ಸಾಸಿವೆ ಕಾಳು ಗಣಪತಿ ಗುಡಿ ಹತ್ತಿರ ನಾಗರಹಾವು ಪತ್ತೆಯಾಗಿತ್ತು. ನಾಗರಹಾವನ್ನ ಯಾವುದೇ ರೀತಿ ತೊಂದರೆ ಆಗದಂತೆ ಸುರಕ್ಷಿತ ಜಾಗಕ್ಕೆ ರವಾನೆ ಮಾಡಲಾಯಿತು.
ಈ ದಿನ ದೀಪಾವಳಿ ಹಬ್ಬದ ಪ್ರಯುಕ್ತ ಹಬ್ಬದ ಆಚರಣೆಯಲ್ಲಿ ಇದ್ದೀವಿ ಎಲ್ಲರೂ. ಸೊ ಇಲ್ಲಿ ಕೃಷ್ಣನ್ ಟೆಂಪಲ್ ಹತ್ರ ಮೇನ್ ವಿಜಯನಗರ ಸಾಮ್ರಾಜ್ಯಕ್ಕೆ ಅಗಸಿ ಬಾಗಿಲಿದು ಮೇನ್ ದಾರಿಯಲ್ಲಿನೇ ಹೆಬ್ಬಾವು ಕಾಣ್ತಿತ್ತು. ಹೆಬ್ಬಾವು ಜೊತೆಲಿ ನಮ್ಮ ಅಣ್ಣವ್ರ ಗೈಡ್ ಒಬ್ರು ಅಲ್ಲಿ ಶಾಶ್ವತ ಗಣದ ಹತ್ರ ನಾಗರಾವ್ ಇತ್ತಂತ ಎರಡು ಕಾಲು ಒಂದೇ ಸರಿ ಬಂದಿರೋದ್ರಿಂದ ಫಸ್ಟ್ ಈ ನಾಗರವನ್ನ ರಕ್ಷಣೆ ಮಾಡಿ ನಂತರದಲ್ಲಿ ಹೆಬ್ಬಾವನ್ನ ರಕ್ಷಣೆ ಮಾಡಿದ್ವಿ. ಒಳ್ಳೆ ರಕ್ಷಣೆಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಪರಿಸರ ಸಂರಕ್ಷಣೆಗೆ, ಹಾವುಗಳ ಸಂರಕ್ಷಣೆಗೆ ಹೀಗೆ ಎಲ್ಲರೂ ಕೂಡ ನೀವು ಎಲ್ಲರೂ ಕೈ ಜೋಡಿಸ್ರಿ ಅಂತ ಹೇಳ್ತಾ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನೀವು ಈಗಲೇ ಫ್ರೆಂಡ್ಸ್ ಹಂಪಿ ದೀಪಾವಳಿ ಪ್ರಯುಕ್ತ ಬರಬೇಕಾದ್ರೆ ರೋಡಲ್ಲಿ ಈ ಕಡೆ ಹಂಪಿ ಎಂಟ್ರೆನ್ಸ್ ಕೃಷ್ಣದೇವರಾಯ ದೇವಸ್ಥಾನ ಹತ್ರ ಹೆಬ್ಬಾವು ಕಾಣ್ತು. ನಾವು ತಕ್ಷಣಕ್ಕೆ ಶ್ರೀನಿವಾಸ್ ಅವ್ರಿಗೆ ಫೋನ್ ಮಾಡಿದ್ವಿ. ಅವ್ರು ಬಂದು ಆ ಹಾವನ್ನು ರಕ್ಷಣೆ ಮಾಡಿದ್ದಾರೆ. ಮತ್ತೆ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಮಲಗ್ತಾರೆ, ಅವ್ರಿಗೆಲ್ಲ ತುಂಬಾ ತೊಂದರೆ ಆಗುತ್ತೆ, ಆದಷ್ಟು ಟೂರಿಸ್ಟು ಬರ್ತಾ ಇರ್ತಾರೆ. ಅದರ ಹಿನ್ನೆಲೆಯಲ್ಲಿ ಆ ಹಾವನ್ನು ರಕ್ಷಣೆ ಮಾಡಿದ್ದಾರೆ. ಮತ್ತೆ ಪರಿಸರ ಉಳಿಬೇಕಂದ್ರೆ ಮತ್ತೆ ಪ್ರತಿಯೊಂದು ಪ್ರಾಣಿನೂ ಇಂಪಾರ್ಟೆಂಟೇ. ಅದರಿಂದ ಶ್ರೀನಿವಾಸ್ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಹಾಗೆ ಸಾಸಿಕಾಳು ಗಣೇಶ್ ಹತ್ರ ಕೂಡ ಒಂದು ನಾಗರವನ್ನು ಹಿಡಿದಿದ್ದಾರೆ. ಜನರು ಆದಷ್ಟು ಒಂದಷ್ಟು ಲೈಟಿನ ವ್ಯವಸ್ಥೆ ಇರೋ ಕಡೆ ಓಡಾಡಬೇಕು, ಮತ್ತೆ ಟಾರ್ಚ್ ಹಾಕೊಂಡು ಬಳಸ್ರಿ. ಸೆಕ್ಯೂರಿಟಿ ಗಾರ್ಡ್ ಕೂಡ ಒಂದ್ ಸ್ವಲ್ಪ ಸೇಫ್ಟಿ ಇದ್ರೆ ಚೆನ್ನಾಗಿ ಅಂತಂದು ನಾವು ಮನವಿ ಮಾಡ್ಕೊಳ್ತೀವಿ. ಧನ್ಯವಾದಗಳು ಶ್ರೀನಿವಾಸ್ ಅವರಿಗೆ.